ಎಲ್ಲರಿಗೂ ನಮಸ್ಕಾರ. Welcome back to Mili Kitchens and Vlogs. ನಾನಿವತ್ತು ಆರೋಗ್ಯಕರವಾಗಿರುವಂತಹ ರಾಗಿ ಹಾಲನ್ನು ಹೇಗೆ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಈ ಬಿಸಿಲಿನ ತಾಪಕ್ಕೆ ಈ ರೀತಿಯ ರಾಗಿ ಹಾಲನ್ನು ಮಾಡ್ಕೊಂಡು ಕುಡಿದ್ರೆ ತುಂಬ ತಂಪಾಗಿರುತ್ತೆ ದೇಹ. ಇದನ್ನು ನಾನು ಹೇಗೆ ಮಾಡಿದ್ದೀನಿ ಅಂತ ಹೇಳ್ತೀನಿ. ಇಲ್ಲಿ ನಾನು ಒಂದು ಸ್ವಲ್ಪ ರಾಗಿಯನ್ನು, ಒಂದು 2 ಕಪ್ಪು ರಾಗಿಯನ್ನು ನಾನು ಹಿಂದಿನ ದಿನ ರಾತ್ರಿಯೇ ನೆನೆಸಿಟ್ಕೊಂಡಿದ್ದೀನಿ. ಅಂದರೆ ಫುಲ್ ಅದು ನೆನಿಬೇಕು, ನೆನೆದ್ರೆ ಮಾತ್ರ ಚೆನ್ನಾಗಿ ಅದು ಹಾಲು ಬಿಟ್ಕೊಳ್ಳುತ್ತೆ. ಈ ರೀತಿಯಾಗಿ ನೆನೆಸಿಟ್ಕೊಂಡು ಚೆನ್ನಾಗಿ ತೊಳೆದು ಇದನ್ನು ಮಿಕ್ಸಿ ಜಾರ್ಗೆ ಹಾಕಿ ರುಬ್ಕೊಳ್ಳುವಂಥದ್ದು. ತುಂಬ ನುಣ್ಣಗೆ ರುಬ್ಕೋಬೇಕು ಈ ರಾಗಿಯನ್ನು. ಮತ್ತು ಇದು ನೆನೆಸಿಟ್ಕೊಂಡಿರೋದ್ರಿಂದ ಬೇಗ ನುಣ್ಣಗಾಗತ್ತೆ, ಜಾಸ್ತಿ ಹೊತ್ತು ಏನು ಬೇಕಾಗಲ್ಲ. ಹಾಗೆ ಈ ಹಾಲೇನಿದೆ ತುಂಬ ತಂಪಾಗಿರುವಂಥದ್ದು. ಈ ನೀವು ನೋಡ್ತಿರ್ಬೋದು ಬಿಸಿಯ ತಾಪ ಎಷ್ಟಿದೆ ಅಂತ. ಈ ತಾಪಕ್ಕೆ ಈ ರೀತಿಯ ಹಾಲನ್ನು ಮಾಡಿಕುಡಿದ್ರೆ ತುಂಬ ಚೆನ್ನಾಗಿರುತ್ತೆ, ದೇಹ ಕೂಡ ತಂಪಾಗಿರುತ್ತೆ. ನಾನಿಲ್ಲಿ ಏನು ರುಬ್ಬಿದ್ದೀನಿ ಅದನ್ನು ಈ ರೀತಿಯಾಗಿ ಸೋಸ್ಕೋತಾ ಇದ್ದೀನಿ. ದೊಡ್ಡ ಜಾರಲ್ಲಿ ಹಾಕಿ ಸ್ವಲ್ಪ ಸೋಸ್ಕೋತಾ ಇದ್ದೀನಿ ಫಸ್ಟು, ಯಾಕಂದರೆ ಇದನ್ನು ಬೇಗ ಆಗಿಬಿಡತ್ತೆ ಈ ಥರ ಸೋಸೋದ್ರಿಂದ. ಇದಕ್ಕೆ ನಾನು 1 ಕಪ್ಪಿನಷ್ಟು ನೀರನ್ನು ಹಾಕಿ ಈ ರೀತಿಯಾಗಿ ಸೋಸ್ಕೋತಾ ಇದ್ದೀನಿ. ಇದಾದ ನಂತರ ಬೇಕಾದರೆ ನಾವು ಚಹಾ ಸೋಸೋದೇನಿದೆಯಲ್ಲ ಅದರಲ್ಲಿ ಹಾಕಿ ಮತ್ತೆ ಸೋಸ್ಕೋಬೋದು, ತುಂಬ ಈಸಿಯಾಗಿ ಬಂದುಬಿಡುತ್ತೆ. ಈ ರೀತಿ ಜಳ್ಳೆಲ್ಲ ಫಸ್ಟು ಈ ಥರ ಕಂಡಿಯಲ್ಲಿ ಮಾಡಿಕೊಂಡ್ರೆ ಬೇಗ ಆಗಿಬಿಡತ್ತೆ. ನಾವು ಏನು ಅರ್ತತೀವಿ ತುಂಬ ಚೆನ್ನಾಗಿ ನೀಟಾಗಿ ಹೋಗ್ಬಿಡುತ್ತೆ. ಅದಾದಮೇಲೆ ಬೇಕಾದರೆ ನಾವು ಚಹಾ ಸೋಸೋದ್ರಲ್ಲಿ ಸೋಸ್ಕೋಬೋದು. ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಈ ದಪ್ಪ ಹಾಲು. ನಾನಿಲ್ಲಿ 1 ಕಪ್ಪಷ್ಟೇ ನೀರು ಹಾಕಿದ್ದೀನಿ. ಇಲ್ಲಿ ನಾನು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಒಂದು ಚಿಟಿಕೆಯಷ್ಟು ಏಲಕ್ಕಿ ಪೌಡರನ್ನು ಹಾಕಿದ್ದೀನಿ. ಇಲ್ಲಿ ನಾನು ಕಾಯಿ ಹಾಲನ್ನು ತೆಗೆದಿಟ್ಕೊಂಡಿದ್ದೀನಿ. ಒಂದು 2 ಕಪ್ಪಿನಷ್ಟು ಕಾಯಿ ಹಾಲಿದೆ. ಇದು ದಪ್ಪ ಕಾಯಿ ಹಾಲಷ್ಟೇ ನಾನು ತೆಗೆದಿಟ್ಕೊಂಡಿದ್ದೀನಿ. ಇದನ್ನು ಕೂಡ ನಾನು ಆ ರಾಗಿ ಹಾಲಿನ ಜೊತೆ ಮಿಕ್ಸ್ ಮಾಡ್ತಾ ಇದ್ದೀನಿ. ಇದು ಮಿಕ್ಸ್ ಮಾಡೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ. ಬರೀ ರಾಗಿಯಲ್ಲೇ ಹಾಲಲ್ಲೇ ಇದು ಮಾಡ್ಕೋಬೋದು, ಆದರೆ ಈ ಕಾಯಿ ಹಾಲನ್ನು ಹಾಕೋದ್ರಿಂದ ತುಂಬ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಹಾಗೆ ನಾನಿಲ್ಲಿ 1 ಕಪ್ಪಿನಷ್ಟು ಬೆಲ್ಲವನ್ನು ಹಾಕಿದ್ದೀನಿ. ಇದು ರುಚಿಗೆ ತಕ್ಕಷ್ಟು ಹಾಕೋಬೋದು, ಜಾಸ್ತಿ ಬೇಕಾದ್ರೂ ಹಾಕೋಬೋದು, ಸ್ವಲ್ಪ ಸಾಕಾಗ್ತದೆ. ಯಾಕಂದರೆ ಆಲ್ರೆಡಿ ಕಾಯಿ ಹಾಲು ಹಾಕಿರೋದ್ರಿಂದ ಅದು ಸ್ವೀಟ್ ಇರುತ್ತೆ. ಅದರ ಜೊತೆ ಏನು ಇದೆ ಸ್ವಲ್ಪ ಬೆಲ್ಲವನ್ನು ಹಾಕಿ ಈ ರೀತಿಯಾಗಿ ಮಾಡ್ಕೊಳ್ಳುವಂಥದ್ದು. ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಈ ರಾಗಿ ಹಾಲು. ಇದು ದೇಹಕ್ಕೆ ತುಂಬಾ ಒಳ್ಳೆಯದು, ತುಂಬ ತಂಪನ್ನು ನೀಡ್ತದೆ. ಪ್ರತಿದಿನ ಮಕ್ಕಳು ಕೂಡ ಇದನ್ನು ಇಷ್ಟಪಟ್ಟು ಕುಡಿಯೋದ್ರಿಂದ ಈಗಿನ ಬಿಸಿಯ ತಾಪಕ್ಕೆ ಈ ರಾಗಿ ಹಾಲನ್ನು ಒಮ್ಮೆ ಟ್ರೈ ಮಾಡಿ ನೋಡಿ. ಹಾಗೆ ನಾನು ಮಾಡಿರುವಂತಹ ರೆಸಿಪಿಗಳು ನಿಮಗಿಷ್ಟ ಆಗ್ತಾಯಿದ್ರೆ ಒಂದು ಲೈಕ್ ಕೊಡಿ, ಹಾಗೆ ಕಮೆಂಟ್ ಮೂಲಕ ಹೇಗಾಗಿದೆ ತಿಳಿಸಿ. ಹಾಗೆ ನನ್ನ ಇನ್ಸ್ಟಾಗ್ರಾಮ್ ಪೇಜು ಕೂಡ ಮಿಲಿ ಕಿಚನ್ ಆ್ಯಂಡ್ ಬ್ಲಾಗ್ಸನ್ನು ಕೂಡ ಫಾಲೋ ಮಾಡಿ. Thanks for watching.